ಪ್ಯೂರ್ ನೇಚರ್ ಅಂತೇಳಿ ಬೆಲ್ಲದೊಂದು ಸ್ಟಾಲ್ ಹಾಕಿದ್ದಾರೆ. ಇದು ಆರ್ಗ್ಯಾನಿಕ್ ಬೆಲ್ಲ. ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಓನರ್ ಇದ್ದಾರೆ. ಅವರೆಲ್ಲ ಡಿಸ್ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳಿಸ್ಕೊಳ್ಳೋಣ ಬನ್ನಿ. ಸರ್, ಹೆಂಗೆ ಹೇಳ್ರಿ ಬೆಲ್ಲದ್ದೆಲ್ಲ?
ಮೇಡಮ್, ಇದು ಬೆಲ್ಲ ಆರ್ಗ್ಯಾನಿಕ್ ಆಗಿ ತಯಾರು ಮಾಡ್ತೀವಿ. ರೈತರು ನಾವೇ ನಾವೇ ತಯಾರು ಮಾಡ್ತೀವಿ, ನಾವೇ ಮಾರುಕಟ್ಟೆಯನ್ನು ಮಾಡ್ತೀವಿ. ಉತ್ತಮವಾದಂಥ ಬೆಲ್ಲವನ್ನು ಮಾರುಕಟ್ಟೆಗೆ ಸಮಾಜಕ್ಕೆ ಕೊಡೋದೇ ನಮ್ಮ ಮೂಲ ಗುರಿಯಾಗಿದೆ ಮೇಡಮ್. ಬೆಲ್ಲದ ಉಪಯೋಗ ಏನಂತಂದ್ರೆ, ಆ ಹಳೆ ಕಾಲದಲ್ಲಿ ಹೇಳ್ತಿದ್ರು, ಬಲ್ಲವನಿಗೆ ಗೊತ್ತು ಬೆಲ್ಲದ ಗತ್ತು ಅಂತ. ಇದರ ಉದ್ದೇಶ ಏನಂತಂದ್ರೆ, ಬೆಲ್ಲ ನಾವು ಮೂಲ ನಮ್ಮ ಹಿರಿಯರು ಪೂರ್ವಜರು ಅನಾದಿ ಕಾಲದಿಂದ ಬೆಲ್ಲ ತಯಾರು ಮಾಡುವಂಥದ್ದು ಒಂದು ಭಾರತದ ಸಂಪ್ರದಾಯ. ಆ ಸಂಪ್ರದಾಯದಲ್ಲಿ ಹೇಳ್ಬೇಕಂದ್ರೆ, ಬೆಲ್ಲ ಅಂದ್ರೆ ನಾವು ಯುಗಾದಿ ಬಂದ್ರೆ ಬೇವು ಬೆಲ್ಲ ತಿಂತೀವಿ, ಸಂಕ್ರಮಣ ಬಂದ್ರೆ ಎಳ್ಳು ಬೆಲ್ಲ ತಿಂತೀವಿ. ಅದೇ ರೀತಿಯಾಗಿ ಹೊರಗೆ ಹೋಗಿ ನಾವು ಬಾಯಾರಿಕೆಯಿಂದ ಬಂದಾಗ ಬೆಲ್ಲ ಮತ್ತು ನೀರನ್ನು ತಿಂತೀವಿ. ಅದೇ ರೀತಿಯಾಗಿ ನಮ್ಮಲ್ಲಿ ಅಮಾವಾಸ್ಯೆ ಬಂದಾಗ ನಾವು ಹೋಳಿಗೆ, ಬೇಳೆಯಿಂದ ಮಾಡಿದಂಥ ಹೋಳಿಗೆ ತಿಂತೀವಿ. ಒಟ್ಟಾರೆ ಹೇಳ್ಬೇಕಂತಂದ್ರೆ ಬೆಲ್ಲ ಜೀವನದ ಆಹಾರ ಪದ್ಧತಿಯಲ್ಲಿ ಒಂದು ಆಹಾರ ಅಲ್ಲವೇ ಅಲ್ಲ, ಬೆಲ್ಲ ಜೀವನ ಪದ್ಧತಿಯಲ್ಲಿ ಒಂದು ಔಷಧಿ ಗುಣವಾಗಿ ಕೆಲಸ ಮಾಡುತ್ತಿತ್ತು. ಅದಕ್ಕೆ ನಮ್ಮ ಪೂರ್ವಜರು ಯಾವ್ಯಾವ ಋತುಮಾನದಲ್ಲಿ ಯಾವ್ಯಾವ ಆಹಾರ ಪದಾರ್ಥದ ಜೊತೆ ಬೆಲ್ಲ ತಿ ಸೇರಿಸಿ ತಿನ್ಬೇಕು ಅನ್ನೋಂತ ಹೇಳ್ತಿದ್ರು. ಅದೇ ರೀತಿಯಾಗಿ ಗರ್ಭಿಣಿ ಹೆಣ್ಮಕ್ಳಿಗೆ ಬ್ಲಡ್ ಕಡಿಮೆ ಆದರೆ, ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಕಡಿಮೆ ಆದರೆ ಶೇಂಗಾ ಬೆಲ್ಲ ತಿನ್ನಂತಿದ್ರು. ಅದಕ್ಕೆ ಬೆಲ್ಲ ಅಂದ್ರೇನೆ, ನಾವು ಊಟ ಮಾಡಿದ ನಂತರ ಬೆಲ್ಲ ತಿಂದರೆ ಡೈಜೆಷನ್ ಸರಿಯಾಗಿ ಆಗುತ್ತೆ. ಆಮೇಲೆ ನಾವು ಬೆಲ್ಲ ತಿಂತಾ ಇದ್ರೆ ಪಿತ್ತ ಮತ್ತು ಕಫ ಆಗಲ್ಲ. ಅದೇ ರೀತಿಯಾಗಿ ಬೆಲ್ಲ ತಿಂತಾ ಇದ್ರೆ ಬ್ಲಡ್ ಪ್ಯೂರಿಫೈ ಇರುತ್ತೆ. ಅದೇ ರೀತಿಯಾಗಿ ಬೆಲ್ಲ ತಿಂತಾ ಇದ್ರೆ ನಮ್ಮ ಕಿಡ್ನಿ ಫಂಕ್ಷನ್ಸ್ ಚೆನ್ನಾಗಿರುತ್ತೆ. ಬೆಲ್ಲ ಅತ್ಯುತ್ತಮವಾದಂಥ ಒಂದು ವಸ್ತು. ಅದಕ್ಕಾಗಿ ಪ್ಯೂರ್ ಆಗಿ ಕಬ್ಬಿನಿಂದ ತಯಾರು ಮಾಡಿದಂಥ, ಕಬ್ಬಿನ ಹಾಲಿನಿಂದ ತಯಾರು ಮಾಡಿದಂಥ ಬೆಲ್ಲವನ್ನು ತಿನ್ನೋದ್ರಿಂದ ಎಲ್ಲರ ಆರೋಗ್ಯದಲ್ಲಿ ಉತ್ತಮವಾಗಿರ್ತದೆ. ಅದನ್ನೇ ನಾವು ಅನುಸರಿಸಿಕೊಂಡು ಬೆಲ್ಲದಲ್ಲಿ ಅನೇಕ ಹದಿನೆಂಟು ತರಹದ ವಿಧವಾದಂಥ ವೆರೈಟಿಗಳನ್ನು ಮಾಡಿದ್ದೀವಿ. ಇವತ್ತು ಶುಂಠಿ ಬೆಲ್ಲ ಇರ್ಬೋದು, ಕಾಳು ಮೆಣಸು ಬೆಲ್ಲ ಇರ್ಬೋದು, ಆಮೇಲೆ ಸೋಂಪು ಬೆಲ್ಲ ಮಾಡಿದ್ವಿ. ಸೋಂಪು ಬೆಲ್ಲ ಅಂತಂದ್ರೆ ನೀವು ನಾವು ಹೋಟೆಲ್ಗಳು ಕಾಮನ್ ಆಗಿ ಹೋದಾಗ ಸಕ್ಕರೆ ಮತ್ತು ಸೋಂಪನ್ನು ತಿಂತೀವಿ. ಅದು ತಿನ್ನಬಾರ್ದು. ಯಾಕಂತಂದ್ರೆ ನಮ್ಮ ಪೂರ್ವಜರೆಲ್ಲ ಸೋಂಪು ಮತ್ತು ಬೆಲ್ಲ ತಿಂತಿದ್ರು. ಈಗ ನಾವು ಹೋಟೆಲ್ಗಳಿಗೆ ಹೋದ್ರೆ ಮೊಸರಿನಲ್ಲಿ ಸಕ್ಕರೆ ಹಾಕೊಂಡು ತಿಂತೀವಿ, ಅದು ತಿನ್ನಲೇಬಾರ್ದು. ಯಾಕಂದ್ರೆ ಮೊಸರು ತಯಾರಾಗಿರೋದು ಬ್ಯಾಕ್ಟೀರಿಯಾದಿಂದ. ಅದರಲ್ಲಿ ಸಕ್ಕರೆ ಹಾಕಿದ್ರೆ ಸಕ್ಕರೆಯಲ್ಲಿ ನಮಗೆ ಸಲ್ಫರ್ ಇರುತ್ತೆ. ಸಲ್ಫರ್ ಹಾಕಿದ ತಕ್ಷಣ ಅದರಲ್ಲಿರುವಂಥ ಎಲ್ಲ ಬ್ಯಾಕ್ಟೀರಿಯಾಗಳು ಸಾಯ್ತವೆ. ನಮ್ಮ ಪೂರ್ವಜರು ಬೆಲ್ಲ ಮತ್ತು ಮೊಸರನ್ನ ತಿನ್ನೋದ್ರಿಂದ ಬಾಡಿಯಲ್ಲಿ ಮಾಲಿಬ್ಡಿನಮ್ ಅನ್ನುವಂಥ ಒಂದು ಕಂಟೆಂಟು ನಮ್ಮಲ್ಲಿ ತನ್ನಿಂದ ತಾನೇ ಉತ್ಪತ್ತಿ ಆಗ್ತಿತ್ತು. ಇಂಥ ಎಲ್ಲ ಉದ್ದೇಶವನ್ನು ನಾವು ಮನದಾಳದಲ್ಲಿ ಇಟ್ಟುಕೊಂಡು ಈ ಬೆಲ್ಲದಲ್ಲಿ ಶುಂಠಿ ಇರ್ಬೋದು, ಚಕ್ಕೆ ಇರ್ಬೋದು, ಲವಂಗ ಇರ್ಬೋದು, ಮತ್ತು ಮಕ್ಕಳಿಗೆ ಚಾಕ್ಲೇಟ್ ತಿಂತಾರೆ. ಅನೇಕ ರಾಸಾಯನಿಕಗಳಿಂದ ಕೂಡಿದಂಥ ಚಾಕ್ಲೇಟನ್ನು ತಿನ್ನಲೇ ಮಕ್ಕಳು ತಿನ್ನಬಾರ್ದು ಅಂತ ತಿಳ್ಕೊಂಡು ಮಕ್ಕಳಿಗೆ ಕಾಫಿ ಬೀಜವನ್ನು ತಂದು ರೋಸ್ಟ್ ಮಾಡಿ ಅದನ್ನೇ ಪೌಡರ್ ಹಾಕಿ ಕಾಫಿ ಜಾಗರಿಯನ್ನು ಮಾಡಿದ್ದೀವಿ, ಚಾಕ್ಲೇಟ್ ಜಾಗರಿಯನ್ನು ಮಾಡಿದ್ದೀವಿ.
ಎಲ್ಲ ವೆರೈಟಿ ವೆರೈಟಿ ಬೇರೆ ಬೇರೆ ಇದಾವೆ.
ಬೇರೆ ಹದಿನೆಂಟು ವೆರೈಟಿ ಮಾಡಿದ್ದೀವಿ ಮೇಡಮ್. ಭಾರತದಲ್ಲಿ ಮೊದಲ ಬಾರಿಗೆ ಹದಿನೆಂಟು ವೆರೈಟಿಯನ್ನು ಮಾರುಕಟ್ಟೆಗೆ ನಾವು ತಂದಂಥ ಏಕೈಕ ರೈತ ಕಂಪನಿ ಮೇಡಮ್ ನಮ್ಮದು. ಹಾಂ
ಅದು ಎಲ್ಲಾನು ನೋಡಿ ತೋರಿಸ್ಬೋದಲ್ರಿ ಈಗ?
ಹಾಂ, ಎಲ್ಲನೂ ಇಲ್ಲಿ ಚೆನ್ನಾಗಿ ಮಾರುಕಟ್ಟೆ ಆಗ್ತದೆ. ಯಾರಿಗೆ ಹೆಲ್ತ್ ಬಗ್ಗೆ ಕಾನ್ಸಿಯಸ್ ಇದೆಯೋ ಅವರೆಲ್ಲರೂ ಈ ಬೆಲ್ಲವನ್ನು ಖರೀದಿ ಮಾಡ್ತಿದ್ದಾರೆ. ಸುಮಾರು ಐದು ವರ್ಷಗಳಿಂದ ಅತಿ ಹೆಚ್ಚು ಕಸ್ಟಮರನ್ನು ಹೊಂದಿದಂಥ ರೈತರ ಕಂಪ್ನಿ ಅಂತಂದ್ರೆ ನಮ್ಮ ಪ್ಯೂರ್ ನೇಚರ್ Jaggery ಅಂತ ಹೇಳ್ತಾ ಇದ್ದೀವಿ madam. Thank you thank you madam, thank you.